ಸರ್ ಹೇಳಿ, ಸಿನಿಮಾ ಹೆಂಗಿತ್ತು? ಸಿನಿಮಾ ನೋಡಿದ್ಮೇಲೆ ಏನ್ ಫೀಲ್ ಆಯ್ತು
ನಾನು first day first show cinema ನೋಡಿದೆ, ಡೆವಿಲ್ಲು. ಈ ಸಿನಿಮಾದಲ್ಲಿ ಡೇರ್ ಆ್ಯಂಡ್ ಡೆವಿಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಡೆವಿಲ್ ಅವರೇ, ಡೇರ್ ಅವರೇ, ದರ್ಶನ್ ಅವರು ತುಂಬ ಚೆನ್ನಾಗಿ ಮಾಡೋರೆ. ರಾಮನವರೇ, ರಾವಣನವರೇ, ಕೃಷ್ಣನವರೇ, ಕಂಸನವರೇ. ಈ ಪಿಕ್ಚರ್ ತುಂಬ ಚೆನ್ನಾಗಿ ನಿರ್ದೇಶಕರು ಡೈರೆಕ್ಷನ್ ಮಾಡಿದ್ದಾರೆ. ಏನೇ ಒಂದು ಕೊರತೆ ಅಂದರೆ ದರ್ಶನ್ ಇರಲಿಲ್ಲ ಅಂತ ಒಂದೇ ಒಂದು ಕೊರತೆ ಆಯ್ತದೆ. ತುಂಬ ಚೆನ್ನಾಗಿ ಮಾಡಿದೆ. ಅಂದರೆ ಫ್ಯಾನ್ಸ್ಗೆ ತುಂಬ ಇಷ್ಟ ಆಗೋ ಸಿನಿಮಾ. ಟೋಟಲಿ ಫ್ಯಾನ್ಸ್ಗೆ ತುಂಬ ಇಷ್ಟ ಆಗುತ್ತೆ. ಫ್ಯಾನ್ಸ್ಗಳು ಎಂಜಾಯ್ ಮಾಡ್ತಾರೆ ಸಿನಿಮಾ. ತುಂಬ ಚೆನ್ನಾಗಿ ಮಾಡೋರೆ. ಸಿನಿಮಾ ಚೆನ್ನಾಗಿದೆ, ಇಷ್ಟ ಆಯಿತು ನನಗಂತೂ. ಆಮೇಲೆ ಪ್ರತಿ ಸಿನಿಮಾಗಳು ಚೆನ್ನಾಗಿ ಓಡಲಿ ಅಂತ ಹೇಳಕ್ಕೆ ಇವತ್ತು ನೋಡಿ ಹಬ್ಬದ ವಾತಾವರಣಗಳಿರ್ತದೆ. ಎಲ್ಲ ಕನ್ನಡ ಚಿತ್ರಮಂದಿರಗಳು ತುಂಬ ದಿನಗಳನ್ನ ಖಾಲಿ ಇರ್ತದೆ. ಈ ಥರ ಎಲ್ಲ ಫ್ಯಾನ್ಸ್ಗಳ್ದು ಎಲ್ಲ ಹೀರೋಗಳು ನಮ್ಮ ಈ ಥರ ಸಿನಿಮಾಗಳು ಬಂದರೆ ವರ್ಷಕ್ಕೆ ಎರಡು ಚಿತ್ರರಂಗ ತುಂಬಿ ತುಳುಕ್ತದೆ. ಎಲ್ಲ ಕಾರ್ಮಿಕರು, ಕೆಲಸಗಾರರು ಎಲ್ಲರ ಕೆಲಸ ಸಿಗುತ್ತೆ. ಎಲ್ಲ ದಯವಿಟ್ಟು ಮಾಡಬೇಕು ಅಂತ ಹೇಳ್ತೀನಿ. ಸಿನಿಮಾ ಚೆನ್ನಾಗಿ ಮಾಡಿದೆ. ನಿರ್ದೇಶಕರ ಕಥೆನ ಚೆನ್ನಾಗಿ ಆಯ್ಕೆ ಮಾಡಬೇಕು. ಒಳ್ಳೊಳ್ಳೆ ಸಿನಿಮಾ ನಿರ್ಮಾಪಕರಿದ್ದಾರೆ. ಕತೆ ಮಾಡುವಂಥ ಎಲ್ಲ ನಿರ್ದೇಶಕರು ಚೆನ್ನಾಗಿ ಮಾಡೋದು ಚೆನ್ನಾಗಿರ್ತದೆ. ನಿಜವಾಗ್ಲೂ ಪ್ರಕಾಶ್ ಅವರು ಅದ್ಭುತವಾಗಿ ಚೆನ್ನಾಗಿ ಮಾಡಿದರೆ. ಪೈಸಾ ವಸೂಲಿ cinema Dare and Devil.
Sir? ಯಾವ ಒಂದು ಸೀನ್ ಅಥವಾ ಯಾವ ಒಂದು ಸಿಚುವೇಶನ್ ನಿಮಗೆ ಈ ಸಿನಿಮಾದಲ್ಲಿ ಇಷ್ಟ ಆಯ್ತು?
ನನಗೆ ಈ ಸಿನಿಮಾ ಇಂಟ್ರೋಲ್ಗಿಂತ 15 ನಿಮಿಷ, ಪಿಕ್ಚರ್ ಸ್ಟಾರ್ಟ್ ಆಗಿ ಒಂದು ಗಂಟೆ ಆದಮೇಲೆ 15 ನಿಮಿಷ ಬೇರೆ ಥರ ಫೀಲ್ ಕೊಟ್ಬಿಡ್ದು. ಇವರೇನೋ ಅದೇ ಥರ ಮಾಡ್ಬಿಟ್ಟಿದ್ರೆ. ಇನ್ನೊಂದು ಕಾಟೇರ ಮೀರಿರೋದು ಅಂತ ಹೇಳಕತ್ತೀನಿ. ಅದೊಂದು ಸಿನಿಮಾ. ನಾನು ಸಿನಿಮಾ 1 ಗಂಟೆ ಎಂಟರ್ಟೈನ್ಮೆಂಟ್ ಅದಾಗ 15 ಇಂಟ್ರೋಗಿಂತ 15 ನಿಮಿಷ ಫೀಲ್ ಕೊಡುತ್ತೆ, ಏನೋ ಬರ್ತದೆ ಅಂತ. ಅದಾದಮೇಲೆ ಬೇರೆ ಬೇರೆ ಥರ ಮಾಡಿದ್ದಾರೆ. ಯಾಕೆಂದರೆ ಸಿನಿಮಾನ ಕಥೆಯ ಸುಲಭವಾಗಿ ಮಾಡೋದು ಕಷ್ಟ ಇವ್ರಿಗೆ. ಯಾಕೆಂದರೆ ಡಬಲ್ ಆ್ಯಕ್ಟಿಂಗ್, ಡ್ಯೂಯಲ್ ಆ್ಯಕ್ಟಿಂಗ್ ಎರಡಕ್ಕೂ ಮಿಸ್ ಆಗಬಾರ್ದು. ಲಾಸ್ಟಲ್ಲಿ ಡೇರ್ ಅವರು ಡೆವಿಲ್ ಅಂತ ಕನ್ಫ್ಯೂಸ್ ಕೊಟ್ಟರೆ. Really it's very good. ಯಾಕೆಂದರೆ ಯಾರು ಗೊತ್ತಾಗಲ್ಲ ಆ ಸಿನಿಮಾದಲ್ಲಿ. ಅದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ರೆ. It's very good cinema.
Okay.